ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ನಾವು ಹನ್ನೆರಡುವರೆ ಹೇಳ್ತೀವಿ.
ಹನ್ನೆರಡುವರೆ ಸಾವಿರ ರೂಪಾಯಿ ಒಂದು. ಎಲ್ಲ ಎಷ್ಟು ತಿಂಗಳವ ಅಣ್ಣ?
ಇವೆಲ್ಲ ಆರು ತಿಂಗಳು.
ಆರು ತಿಂಗಳು. ಹನ್ನೆರಡುವರೆ ಸಾವಿರ ರೂಪಾಯಿ ಒಂದು ಹೇಳ್ತಿದಾರೆ ನೋಡ್ರಿ. ಈ ವಾರ Hiriyur ಮಾರ್ಕೆಟ್ನಾಗ ಇದ್ದೀನಿ. Hiriyur ಮಾರ್ಕೆಟಿಂದ ಹೇಳ್ತೀನಿ. ಈ ವಾರ ಪ್ರತಿ ಶನಿವಾರ ನಡೀತೈತಿ Hiriyur ಮಾರ್ಕೆಟ್, ಪ್ರತಿ ಶನಿವಾರ ನೋಡ್ರಿ. ಮರಿ ಮರಿ ಕುರಿಗಳೆಲ್ಲ ಎಂತ ಬಂದಿದಾವ, ಚೆನ್ನಾಗಿರೋ ಬಂದಿದಾವ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಇದು ಓನರ್ ಗುರು, ಓನರ್ ಅಂತ ಅನ್ಬೇಕು ನೀನು.
ಏನ್ ರೇಟ್ ಹೇಳ್ತೀರಣ್ಣ?
ಗುರು ಇದು ಒಂದು ಏಳುವರೆ ಎಂಟೂವರೆ ಮಿಕ್ಕ ಅಷ್ಟು ಆದ್ರೆ ಲೆವೆಲ್ ಹೇಳ್ತೀನಿ ನಾನು ವ್ಯಾಪಾರ.
ಹಾ, ಅಷ್ಟು ಆದ್ರೆ ಏನ್ ರೇಟ್ ಹೇಳ್ತೀರಾ?
ಅಷ್ಟು ಆದ್ರೆ ಒಂದು ಎಂಟೂವರೆ ಹಿಂಗೆ ಹೇಳ್ತೀನಿ.
ಎಂಟೂವರೆ ಸಿಂಗ್ ಸಿಂಗಲ್ ಒಂಬತ್ತುವರೆ.
ಏನಾದ್ರೆ ಒಂಬತ್ತುವರೆ ಹತ್ತುವರೆ ಹಿಂಗೆ
ಅಷ್ಟು ಆದ್ರೆ ಎಂಟೂವರೆ ಒಂದು.
ಎಂಟೂವರೆ ಒಂದಷ್ಟು.
ಎಲ್ಲ ಎಷ್ಟು ತಿಂಗಳು ಮರಿ ಕೊಂಬೋಲ್ಟದಾವ ಅಲೆ?
ಆ ಇದು ಟೋಟಲ್ ಇದೊಂದು ನಲವತ್ತೆಂಟು ಐವತ್ತು ಮರಿ ಐತೆ.
ಹಾ ಹಾ, ಎರಡು ಫ್ರೀ ಬಿಡ್ತೀರಾ?
ಎರಡು ಕಾಲೇ ಬಿಡ್ತೀನಿ, ಹತ್ತು ಸಾವಿರದ ಕೊಡ್ತೀನಿ ಎಲ್ಲ. ಎರಡು ಫ್ರೀ ಬಿಡ್ತೀನಿ, ಹತ್ತು ಸಾವಿರದ ಎರಡು ಫ್ರೀ ಬಿಡ್ತೀನಿ, ಹತ್ತು ಸಾವಿರದ ನಲವತ್ತೈದು ಮರಿ ಐತೆ.
ಎರಡು ಫ್ರೀ ಬಿಟ್ಟು ಹತ್ತು ಸಾವಿರ ರೂಪಾಯಿ ಹಂಗೆ. ಹತ್ತು ಸಾವಿರದಂಗೆ ನಲವತ್ತೈದು ಮರಿ ತಗೊಂಡ್ರೆ ಎರಡು ಫ್ರೀ, ನಲವತ್ಮೂರು ಮರಿ ಕೊಡ್ತೀರಾ?
ಹ್ಞೂ ನಲವತ್ಮೂರು ಮರಿ ಹತ್ತು ಸಾವಿರದ ಕೊಡ್ತೀನಿ.
ಹತ್ತು ಸಾವಿರದಂಗೆ ನಲವತ್ಮೂರು ಮರಿ ನೋಡಿ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಮ್ದು Hiriyur, ಚಿಕ್ಕನಹಳ್ಳಿ, ಶಿರಾ, ಹೊಸದುರ್ಗ, ದುರ್ಗ, Hiriyur.
ಹಾ ಹಾ, ಚಿಕ್ಕನಾಯಕನಹಳ್ಳಿ ಹೋಗ್ತೀರಾ ಸೋಮವಾರ?
ಹಾಂ, ಚಿಕ್ಕ ಚಿಕ್ಕ
ಚೆನ್ನಾಗಿದಾವ ನೋಡ್ರಿ ಮರಿಗಳು, ಕೊಂಬೊಲ್ಟದಾವೆ. ಯಾವ?
ಎಲ್ಲ ಕಾಳು ತಿನ್ನೋ ಮರಿ ಅಣ್ಣ ಇದು.
ಹಾ, ಕಾಲ್ ಚಿನ್ನ ಮರಿ.
ಎಲ್ಲ ಕಾಳು ತಿನ್ನೋ ಮರಿ.
ಹ್ಮ್, ಎಲ್ಲ ಕಾಲ್ ಚಿನ್ನ ಮರಿ ಅಂತ ನೋಡ್ರಿ, ಅಲ್ಲೇ ಮೇಯ್ತವೆ.
ಅಲ್ಲ ಮೇವೆ ಬಂದಿರೋ ಮರಿ.
ಹ್ಮ್ ಅಣ್ಣ ಇವಾದ್ರೆ ಏನ್ ರೇಟು?
ಇದು ಎರಡು ನಾಲ್ಕು ಆರು ಏಳು ಒಂಬತ್ತು ಮರಿ ಐತಿ ಇದು. ಒಂದ್ ಮರಿ ಫ್ರೀ ಬಿಡ್ತೀನಿ, ಏಳುವರೆಗೆ ಕೊಡ್ತೀನಿ.
ಒಂಬತ್ ಮರಿ ಇದೆ, ಒಂದ್ ಮರಿ ಫ್ರೀ ಬಿಡ್ತೀರಾ? ಏಳುವರೆ ಸಾವಿರ. ಹ್ಮ್, ಏಳು ಸಾವಿರದಂಗಾದ್ರೂ ಕೊಡ್ತೀರಾ.
ಏಳುವರೆ ಬೇಡ, ಏಳು ಸಾವಿರದ ಹಂಗಾರೆ ಕೊಡ್ತೀನಿ.
ಅಷ್ಟು ತಗೊಂಡ್ರೆ ಏಳು ಸಾವಿರ
ಏಳು ಸಾವಿರ ಒಂದು ಫ್ರೀ, ಒಂದು ಫ್ರೀ.
ಒಂದ್ ಫ್ರೀ. ಹಾ ಹಾ, ಏನಕ್ಕೆ ಇವಕ್ಕೂ ಇವಕ್ಕೂ ಏನ್ ಡಿಫ್ರೆಂಟ್ ಅಣ್ಣ?
ಆ ಇವು ಸ್ವಲ್ಪ ದೊಡ್ಡ ಮರಿ.
ದೊಡ್ಡ ಮರಿ. ಹಾ,
ಇದು ದಿನ ತಿಂದೈತಿ, ದಿನ ತಿಂದಿಲ್ಲ ಮರಿ.
ಅಂದ್ರೆ ಅರ್ಥ ಏಜ್ ಆಗೈತೆ, ಇನ್ನ ಏಜ್ ಆಗಿಲ್ಲ ಇವಕ್ಕೆ, ಇವಕ್ಕೆ ಏಜ್ ಆಗೈತೆ.
ಅಂದ್ರೆ ಇದು ಸ್ವಲ್ಪ ಏಜ್ ಆಗೈತೆ, ಇದು ಇನ್ನೂ ಏಜ್ ಆಗಿಲ್ಲ, ಏಜ್ ಆಗಿಲ್ಲ. ಸ್ವಲ್ಪ ಇವು ಸ್ವಲ್ಪ ಬಡತನ ಆಗೈತೆ, ಇದು ಬಡತನ ಆಗಿಲ್ಲ.
ಹಾ, ಬರ್ತಾನ ಇಲ್ಲ ಸಾವ್ಕಾರ. ಅಣ್ಣ ಹಂಗೆ ನಂಬರ್ ಹೇಳಣ್ಣ, contact
ಆ ಥರ six three six one nine zero six double five seven.
ಏ ನಾವೆಲ್ಲ ಈ ಆನ್ಲೈನ್ ಅವರ.
ಏನ್ ರೇಟ್ ಯಜಮಾನ್ರೆ?
ಹಾಂ
ಏನ್ ರೇಟ್?
ಏನ್ ರೇಟ್ ಹೇಳಪ್ಪ, ಟಿವಿ ಮಾತಾಡಪ್ಪ.
ಸರ್, ಇದು ಹನ್ನೆರಡುವರೆ.
ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾರೆ ನೋಡ್ರಿ ಒಂದು.
ಹಾಂ, ಹನ್ನೆರಡುವರೆ ಸಾವಿರ ರೂಪಾಯಿ ಹೇಳ್ತಾರೆ.
ಹನ್ನೆರಡು ವರ್ಷ ಮರಿ ಆದ್ರೆ
ಮರಿ ಆದರೆ ಇದು ಆರು ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ.
ಆರ್ ಸಾವಿರ ನೋಡ್ರಿ. ಈ ವಾರ ಆರ್ ಸಾವಿರದ ಇನ್ನೂರು. ಚೆನ್ನಾಗಿದಾವ ಮರಿಗಳು, ಚೆನ್ನಾಗಿರೋ ಬಂದಿದಾವ ಈ ಸತಿ. ಆರ್ ಸಾವಿರದ ಇನ್ನೂರು ರೂಪಾಯಿ. ದೊಡ್ಡವಾದ್ರೆ ಹನ್ನೆರಡು ಸಾವಿರ ಬರ್ಬೋದು. Hiriyur ಮಾರ್ಕೆಟ್ ಒಳ್ಳೊಳ್ಳೆ ಮರಿ ಬರ್ತಿರ್ತವೆ. ಯಾರ ಅಂತ ಕಾಣಾರು ಇವರೇ ಬರ್ತಾರೆ. ಹೊಸ್ತ್ರಕ್ಕೂ ಬರ್ತಿರ್ತಾರೆ ಇಲ್ಲಿ ವ್ಯಾಪಾರಸ್ಥರೆಲ್ಲ.
ದುರ್ಗ ಹೊಸದುರ್ಗ.
ಹೊಸ್ದುರ್ಗ.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ? ಏನ್ ರೇಟ್ ಹೇಳ್ತೀರಾ ಪಟ್ಲಿ ಮರಿ?
ಹೂವ
ಹಾ,
ಹದಿಮೂರು ಹಂಗೆ ಹೇಳ್ತೀವಿ
ಹದಿಮೂರು ಸಾವಿರ ನೋಡ್ರಿ. ಹದಿಮೂರು ಸಾವಿರ. ಒಳ್ಳೊಳ್ಳೆ ಕೊಂಬೆಲ್ಲ ಚೆನ್ನಾಗಿರೋ ಹೊರಟಿದಾವೆ. ಹದಿಮೂರು ಸಾವಿರ ರೂಪಾಯಿ ಒಂದು ಹೇಳ್ತಾರೆ. Hiriyur ಮಾರ್ಕೆಟ್ ಪ್ರತಿ ಶನಿವಾರ ನಡೀತದೆ.
ನೋಡ್ರಿ. ಇದೊಂದು ಇದು ನೋಡ್ಕೊಳ್ರಿ, ಹದಿನಾರುವರೆ ಹೇಳ್ತೀವಿ.
ಇದು ಹದಿನಾರುವರೆ ಸಾವಿರ ಇದು. ಹ್ಮ್ ಹ್ಮ್. ಎಷ್ಟು ಒಂದು ವರ್ಷದ ಅಲ್ಲಿ ಮಾಡಿದ್ಯಾ ಯಜಮಾನ್ರೆ?
ಎರಡಲ್ಲ.
ಎರಡಲ್ಲಾಗಿದೆ ಅಂತ ನೋಡ್ರಿ. Chandravalli Express.
ನೋಡು.
ಏನ್ ರೇಟ್ ಹೇಳಿದ್ರಣ್ಣ ಈ ವಾರ? ಏನಣ್ಣ?
ಹದಿಮೂರು ಸಾವಿರ.
ಹದಿಮೂರು ಸಾವಿರ ರೂಪಾಯಿ ಹೇಳ್ತಿದಾರೆ ನೋಡ್ರಿ ಮರಿ. ಹದಿಮೂರು ಸಾವಿರ ರೂಪಾಯಿ ಒಂದು. ಹಾ ಅಣ್ಣ ಏನ್ ರೇಟ್ ಅಣ್ಣ?
ಹದಿಮೂರುವರೆ ಹಂಗೆ ಅದ.
ಹದಿಮೂರು ವರೆ. ಏನೆಲ್ಲ ಮಳೆಗೆ ನೆಂದಂಗಿದಾವೆ?
ಮಳೆ ನಿಂದ್ರೆ ಸಡ್ಡಿ ಮರಿ ಅದು.
ಶೆಡ್ಡಿನ ಮರಿ. ಹಾ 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 ಶೆಡ್ಡಿನ ಮರಿ. ಹ್ಮ್ ಚೆನ್ನಾಗಿದಾವೆ ನೋಡ್ರಿ. ವೈಟ್ ಅಂಡ್ ಬ್ಲ್ಯಾಕು ಚೆನ್ನಾಗಿದಾವೆ.
ಎಲ್ಲ ಯೂಟ್ಯೂಬ್ಗೆ ಹಾಕೋದು.
ಹ್ಮ್ ಯೂಟ್ಯೂಬ್. ಅಣ್ಣ ಜೋಗೇನಹಳ್ಳಿಗೆ ಫಾರಮ್ ಇದೆಯಾ?
ಹಾಂ, ಫಾರಮ್ ಇದೆ.
ಹಾ, ಎಷ್ಟು ಮರಿ ಸಿಗ್ತಾವಣ್ಣ ಹೊಸ್ದಾಗಿ ಬಂದ್ರೆ?
ಸಿಗುತ್ತೆ, ಒಂದು ಸೆಟ್ಟಲ್ಲಿ ಐವತ್ತು ಅರವತ್ತು ಮರಿ ಇದೆ.
ಐವತ್ತು ಅರವತ್ತು ಮರಿ ಇದೆ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಅಣ್ಣ?
ಹಾಂ, ಹೇಳ್ತೀವಿ.
ಹೇಳ್ರಣ್ಣ.
Double nine zero two eight zero four zero six two.
ಹಾಂ ಹಾಂ ಅಣ್ಣ ಹೆಂಗೆ ವೇಟ್ ಲೆಕ್ಕ ಕೊಡ್ತೀರಾ, ಉಂಡೆ ಗುತ್ತಿ ಕೊಡ್ತೀರಾ ಅಣ್ಣ ಬಂದ್ರೆ?
ಉಂಡೆಗಿತ್ತಿ ಓಕೆ, ವೆಯ್ಟ್ ಲೆಕ್ಕ ಓಕೆ, ಹೆಂಗೆ ಬಂದರೂ ಕೊಡ್ತೀವಿ.
ಹೆಂಗ್ ಬಂದ್ರು ಕೊಡ್ತೀರಾ ನೋಡ್ರಿ. ಯಾರಾನ ಕಾಂಟ್ಯಾಕ್ಟ್ ಮಾಡ್ಕೊಳಾರ ಮಾಡ್ಕೊಳ್ಳಿ. ನೂರಾರು ಮರಿ ಸಾಕಿದಾರಂತೆ. ಕುರಿ ಫಾರಂ ಇದೆ. ನಿಮಗೆ ಏನ್ ಅನುಕೂಲ ಬರುತ್ತೋ ಅದು ನೋಡ್ರಿ. ದಸರಾ ಬಂತು, ಒಳ್ಳೊಳ್ಳೆ ಮರಿ ಇದಾವೆ ಅಣ್ಣ. ಎಲ್ಲ ಬ್ಲ್ಯಾಕೇ ಸಾಕಿರೋದ?
ಬ್ಲಾಕು ವೈಟು ಎಲ್ಲ ಥರನೂ ಸಿಗುತ್ತೆ, ಎಲ್ಲ ಸಿಗುತ್ತೆ ಪ್ರತಿಯೊಂದು ಥರ.
ಅಂದ್ರೆ ವೈಟ್ ಎಳಗಾನೂ ಇದೆ, ಎಲ್ಲ ಸಿಗುತ್ತೆ. ಹಾ ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ?
ಅಣ್ಣ ಹದಿನಾಲ್ಕುವರೆ ಹೇಳ್ತಾ ಇದ್ವಿ, ಹದಿಮೂರುವರೆ ಬಂದ್ರೆ ಕೊಡ್ತಾ ಇದ್ವಿ.
ಹದ್ನಾಲ್ಕೂವರೆ ಹೇಳ್ತಿದ್ದೀರಾ. ಹದ್ಮೂರುವರೆ ಬಂದ್ರೆ ಕೊಡ್ತೀರಾ?
ನಮ್ಮ ಮಕ್ಕ ಕ್ಲೀನಾಗಿ ವಿಡಿಯೋ ಮಾಡ್ರಿ.
ಹಾ, ಯಾವ ಊರಣ್ಣ?
ನಮ್ದು ರೆಡಿ ಹೇಳಿ,
ರೆಡ್ಡಿಹಳ್ಳಿ. ವಾರ ವಾರ ಬರ್ತೀರಾ?
ವಾರ ವಾರ ಬರ್ತೀವಿ ಸ್ವಾಮಿ.
ಹಾ
ನಿಂದ ಲೈಕ್ ಮಾಡ್ತಾ ಇದ್ ನಾನು.
ಆಯ್ತು ಹೇಳಣ್ಣ, ಏನ್ ರೇಟ್ ಹೇಳ್ತೀಯಣ್ಣ ಮರಿ ಕುರಿ?
ಇವ
ಹಾ,
ಆರ್ ಸಾವಿರದ ಎಂಟುನೂರು.
ಪಟ್ಲಿ ಆರ್ ಸಾವಿರದ ಎಂಟುನೂರು ರೂಪಾಯಿ ಹೇಳ್ತೀಯ.
ಹಾ ಹಾ ಆರೂವರೆ ಅಂತ ಕೇಳ್ತದ.
ಬಂದಿದಾವ ಒಂದೊಂದು ಕೊಂಬಾಲೆ. ಹ್ಮ್ ಬಂದಿದಾವ. ಆರ್ ಸಾವಿರದ ಎಂಟುನೂರು ರೂಪಾಯಿ ಹೇಳ್ತಾರೆ ನೋಡ್ರಿ. ಹಾ, ಟೈ ಟೈಗರ್ ಪಟ್ಲಿನಾ ಇವು?
ಹಾ, ನಾವ್ ನಾವ್ ಕಾಣಂಗಿಲ್ಲ.
ಹಾ, ನೀವು ಟೈಗರ್ ಪಟ್ಲಿನಾ?
ಹಾ,
ಹಾ ಹಾ ಇವು ಇವೇನು ಓದ್ತಾನ ಮೇಕೆನಾ?
ಮೇಕೆ ಮೇಕೆ ಇಪ್ಪತ್ತೈದು ಸಾವಿರ.
ಹೆಂಗ್ ಹೇಳ್ತೀರಾ ಜೊತೆ? ಇಪ್ಪತ್ತೈದು ಸಾವಿರ ರೂಪಾಯಿ ಜೊತೆ ಹೇಳ್ತಾರೆ ನೋಡ್ರಿ ಅಣ್ಣಾರ.
ಸಾವಿರ ಬಂದ್ರೆ ಬಿಡೋದು.
ಇಪ್ಪತ್ಮೂರ್ ಸಾವಿರ ಬಂದ್ರೆ ಬಿಟ್ಕೊಡ್ತೀರಾ?
ಹಾ
ಇವು ಆದ್ರೆ ಲಾಸ್ಟ್ ಏನ್ ರೇಟ್ ಮಾಡ್ಕೊಡ್ತೀರಾ?
ಇವು ಆರೂವರೆ ಅಂತ ಕೇಳಿದಾರೆ, ನಾವು
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಿ ಯಜಮಾನ್ರೆ? ನೋಡ್ರಿ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಒಂದು ಹೇಳ್ತಾರೆ. ಇವೆರಡು ಜೊತೆ ಇಪ್ಪತ್ನಾಲ್ಕು ಸಾವಿರನಾ? ನೋಡ್ರಿ ಜೊತೆ ಜೊತೆ ಇಪ್ಪತ್ನಾಲ್ಕು ಸಾವಿರ ಅಂತೆ ಇವೆರಡು. ಅಣ್ಣ ಏನ್ ರೇಟ್ ಅಣ್ಣ? ಮೇಕೆನ ಹೋತ ಅಣ್ಣ?
ಮೇಕೆ ಮೇಕೆ ಹದಿನೈದು ಸಾವಿರ.
ಏನ್ ರೇಟ್ ಹೇಳ್ತೀರಣ್ಣ? ಹದಿನೈದು ಸಾವಿರ. ಹಾ ಹಾ ಹದಿನೈದು ಸಾವಿರ ಐತಿ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ಹತ್ತು ಸಾವಿರಕ್ಕೆ ಬಂದು ಕೊಡು.
ಹತ್ತು ಸಾವಿರಕ್ಕೆ ಬಂದ್ರೆ ಬಿಟ್ಕೊಡ್ತೀರಾ? ಏಕ್ದಮ್ ಐದು ಸಾವಿರ ಕಮ್ಮಿ. ಅಣ್ಣ ಏ ಏನ್ ರೇಟ್ ಅಣ್ಣ? ಅಣ್ಣ ಏನ್ ರೇಟ್ ಅಣ್ಣಯ್ಯ? ಏನ್ ರೇಟು?
ಯಾತಪ್ಪ ಸುಮ್ಮನೆ ಏಡಿಯ ಮಾಡಿ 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 ನೀನು ಅದೇ ಹೋಗ್ತೀವಿ ವಾರ ವಾರ ವಾರ.
ಏನ್ ರೇಟ್ ಕೇಳ್ತಿದಾರೆ ಅಣ್ಣರು? ಹದಿನೈದು ಸಾವಿರ. ಏನ್ ರೇಟ್ ಹೇಳ್ತಿದ್ದೀರಾ? ಹದಿನಾರುವರೆಗೆ ಇಟ್ಕೊಂಡು ಹೋಗ್ರಿ ಅಂತ ಹೇಳ್ತೀರಾ. ನೋಡ್ರಿ ಹದಿನೈದು ಸಾವಿರ ಹೇಳ್ತೀರ.
ನೀ ಒಳ್ಳೆಯವ್ರನ್ನ ಕರ್ಕೊ ಬರ್ಬೇಕು, ಯಾರನ್ನ ಯಾವಾರ ಬರ್ಬೇಕು.
ಸುಮ್ನೆ ವಿಡಿಯೋ ಮಾಡ್ಕೊಂಡು ಹೋದ್ರೆ ಹಂಗೆ ಯಾರನ್ನ ಕರ್ಸ್ಬೇಕಂತೀರಾ. ಚೆನ್ನಾಗಿದಾವ್ ನೋಡ್ರಿ ಮರಿ, ಚೆನ್ನಾಗಿದಾವ್ ಮರಿ. ಮಾಡು. ಹದಿನಾರುವರೆ ಸಾವಿರ ರೂಪಾಯಿ ಒಂದ್ ಕೊಡ್ತಾರಂತೆ, ಹದಿನೈದು ಸಾವಿರ ಕೇಳ್ತಿದಾರೆ ಅಂತ ಹೇಳಿ ಹೇಳಿದ್ರು. ಚೆನ್ನಾಗಿದಾವೆ ನೋಡ್ರಿ. ನೋಡ್ರಿ ಕೆಂಗೂರಿ ಬಂದಿದಾವೆ, ಕೆಂಗೂರಿ ಇದಾವೆ Hiriyur ಮಾರ್ಕೆಟ್ನಾಗೆ. ಅಣ್ಣ ನಿಮ್ಮ ಅಣ್ಣ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಕೆಂಗೂರಿ?
ಅದು ಇದು ಹದಿನಾಲ್ಕುವರೆ ಹೇಳ್ತೀವಿ.
ಹದಿನಾಲ್ಕೂವರೆ ಕೆಂಗ್ ಪಟ್ಲಿ ಹದಿನಾಲ್ಕೂವರೆ. ಚೆನ್ನಾಗಿದಾವೆ ಅಣ್ಣ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ನಾವು ಪಾಗೋಡ ಹೋಗ್ತೀವಿ, ಶಿರಾ ಹೋಗ್ತೀವಿ, ದುರ್ಗ ಹೋಗ್ತೀವಿ.
ಧ್ರುವಕ್ಕೂ ಬರ್ತೀರಾ?
ಹಾ,
ಹಂಗಾರೆ ಸೋಮವಾರ ಪಾವಗಡದಾಗ ಇರ್ತೀರಾ?
ಸೋಮವಾರ ಪಾಗೋಡ.
ನೋಡ್ರಿ ಪಾವಗಡ ಪಾವಗಡ ಮಾರ್ಕೆಟ್ ನೋಡೋರು ಯಾರನ ಚೆನ್ನಾಗಿದಾವೆ. ಕೆಂಗೂರಿ ಬರ್ತವೆ. ಕೆಂಗೂರಿ ಕೆಂಗೂರಿ ಅಂತಿದ್ರಲ್ಲ, ಈ ಸತಿ Hiriyur ಮಾರ್ಕೆಟ್ನ ಸಿಕ್ಕಿದಾವೆ. ಏನ್ ರೇಟ್ ಅಂದ್ರೆ ಅಣ್ಣ?
ಹದಿನಾಲ್ಕುವರೆ.
ಹದಿನಾಲ್ಕೂವರೆ ಸಾವಿರ ರೂಪಾಯಿ ಹೇಳ್ತಾರೆ. ಆಗುತ್ತೆ ನಾಲ್ಕು ನಾಲ್ಕು ಐದೈದು ತಾಣರಿ ಕಮ್ಮಿ ಮಾಡ್ಕೊಡ್ತಾರೆ, ಏನ್ ತೊಂದರೆ ಇಲ್ಲ.
ಹೇಳ್ತು ಹೇಳ್ದಟ್ಗೆ ತಾಂತಾರೆ.
ಒಂದು ಎಲ್ಲ ಹೇಳ್ದಷ್ಟು ತಾಣಲ್ಲ ಹೇಳಿದ್ದು.
ಫೋನ್ ಮಾಡಪ್ಪ, ನಾನ್ ಬಂದಿರೋದು ಮರಿ ಅವಂದೇ, ನಂದು ಮರಿ ಅದು.
ನೋಡು ವೈಟ್ ಎಳಗ ಕ್ರಾಸ್ ಇದಾವೆ, ಚೆನ್ನಾಗಿದಾವೆ ವೈಟ್ ಮರಿ ಎಲ್ಲ. ಅಣ್ಣ ಏನ್ ರೇಟ್ ಅಣ್ಣ? ಹನ್ನೆರಡುವರೆಯಿಂದ ಹನ್ನೆರಡು. ನೋಡ್ರಿ
ಏ ಫಸ್ಟ್ ಅಂತ
ಹನ್ನೆರಡುವರೆಯಿಂದ ಹನ್ನೆರಡು ಅಂತ ಹೇಳ್ತಾರೆ. ಹನ್ನೆರಡು ಸಾವಿರ ರೂಪಾಯಿ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿದಾವೆ ವೈಟ್, ವೈಟ್ ಅಲ್ಲಿ ಮೂತಿ ನೋಡ್ರಿ ಹೆಂಗಿದಾವೆ, ಎಷ್ಟು ಲಕ್ಷಣವಾಗಿದಾವೆ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಇವು?
ಹನ್ನೆರಡುವರೆ ಹೇಳ್ತೀವಿ.
ಒಂದೊಂದು ಹನ್ನೆರಡುವರೆ ಸಾವಿರ ರೂಪಾಯಿ ನೋಡ್ರಿ, ಒಂದೊಂದು ಹನ್ನೆರಡುವರೆ ಸಾವಿರ ರೂಪಾಯಿ ಅಂತೆ. ಸಾಕ್ಬೇಕು ಒಂದ್ ಸ್ವಲ್ಪ ಫಾರಮ್ನವ್ರು ಸಾಕೋದಾದ್ರೆ ಈ ತರ ಮರಿಗಳು ತಗೊಂಡ್ ಸಾಕ್ರಿ, ಚೆನ್ನಾಗಿರುತ್ತೆ, ತೊಂದರೆ ಆಗಲ್ಲ. ಯಾಕಂದ್ರೆ ಇವಾಗೆಲ್ಲ ಚಳಿಗಾಲ ಮಳೆಗಾಲ ಅಲ್ಲ, ಇವಾದ್ರೆ ಸ್ಟ್ರೆಂತ್ ಇರ್ತವೆ, ಸಾಕಾಣಿಕೆ ಮಾಡಿದ್ರು ಚೆನ್ನಾಗಿರುತ್ತೆ. ಬಹಳ ಎಳೆ ಮರಿ ತಗೊಂಡ್ ಹೋಗ್ತೀರಾ, ಸಾಕ್ತೀರಾ, ಹಣ ಉಚ್ಕೊಂಡಿದಾವೆ ಉಚ್ಕೊಂಡಿದಾವ ಅಂತ ಫೋನ್ ಮಾಡ್ತೀರಾ. ಇದಾವಲ್ಲ ಗಟ್ಟಿ ಮರಿಗಳು, ತಡ್ಕಂತವೆ ಇವು.
ಯಾವ ಚಾನಲ್
Chandravalli Express ಅಣ್ಣ. ಮೇಕೆ ಏನ್ ರೇಟ್ ಹೇಳ್ತೀರಣ್ಣ? ಓತಣ್ಣ ಹೆಣ್ ಮರಿ ಅಣ್ಣ?
ಹೋತ ಎರಡು ಹೋತ ಇಪ್ಪತ್ತೆರಡು ಹದಿನೆಂಟುವರೆ ಕೇಳ್ತಾರೆ.
ಎರಡು ಓತ. ಏನ್ ರೇಟ್ ಅಣ್ಣ? ಹದಿನೆಂಟುವರೆ ಜೊತೆ ಜೊತೆ ಇಪ್ಪತ್ತೆರಡು ಹೇಳಿದ್ರೆ ಹದಿನೆಂಟುವರೆ ಕೇಳ್ತಿದ್ದಾರೆ
ಹಾಂ, ಜೊತೆ ಕೇಳ್ತಾರೆ.
ಅಣ್ಣ. ಎರಡು ಓತ ಅಣ್ಣ? ಒಂದು ಓತ ಒಂದ್ ಮೇಕೆ. ಏನ್ ರೇಟ್ ಹೇಳ್ತೀರಣ್ಣ? ಹಾ, ಹದಿನೈದು ಸಾವಿರ ಓತ, ಹದಿನೈದು ಸಾವಿರ ರೂಪಾಯಿ ಹೇಳ್ತಾರ ನೋಡ್ರಿ. ಚೆನ್ನಾಗಿದೆ ಓತ, ವೈಟ್ ಕಲರ್. ಏ ಹೋಗಪ್ಪ, ವ್ಯಾಪಾರ ಮಾಡೋದ್ ಬಿಟ್ಟು ಇಲ್ಲಿ ಬಂದಿ, ಅಲ್ಲಿ ವ್ಯಾಪಾರ ಮಾಡ್ತಿದ್ದೆ. ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ಹದಿನಾರುವರೆ ಹೇಳತ್ತ.
ಹದಿನಾರುವರೆ ಸಾವಿರ ರೂಪಾಯಿ ನೋಡ್ರಿ. ಏನ್ ಈ ಸತಿ ಕೆಂಗರಿ ಜಾಸ್ತಿ ಹಾಕ್ಬಿಟ್ಟಿರಾ?
ಎಲ್ಲ ಮಿಕ್ಸ್.
ಎಲ್ಲ ಮಿಕ್ಸ್.
ಕ್ಲೀನ್ ಮಾಡಿ ಅವ್ರ ಫೋಟೋ.
ಏ ಕ್ಲೀನಾಗಿ ಹೊಡೆದಿದ್ದೀನಿ ಅವ್ರ ಫೋಟೋ ನೋಡ್ರಿ. ಇವಿಷ್ಟು ಹೆಣ್ಮರಿ, ಒಂದ ಎರಡ ಪಟ್ಲಿ ಇರ್ಬೋದು ಅಷ್ಟೇ ಹೆಣ್ಮರಿ. ಅಣ್ಣ ಹೆಣ್ಮರಿ ಅಲ್ಲ ಅಣ್ಣ ಎಲ್ಲ? ಏನ್ ರೇಟ್ ಹೇಳ್ತೀರಣ್ಣ ಇವು?
ಯಾವ ಇವು ಹದಿನಾಲ್ಕು ಹದಿನೈದು
ಹದಿನಾಲ್ಕೂವರೆ ಹದಿನೈದು. ಪಾವಗಡನು ಬರ್ತೀರಲ್ಲ ಅಣ್ಣ ನೀವು?
ಪಾವಗಡದಿಂದಲೇ ಬಂದಿರೋದು.
ಪಾವಗಡದಿಂದಾನೇ ಬಂದಿರೋ ನೋಡ್ರಿ, ಪಾವಗಡನು ಬರ್ತಿರ್ತಾರೆ ಇವರು, ಪಾವಗಡದಿಂದಾನೇ ಬಂದಿರೋದಂತೆ. ಏನಣ್ಣ ಏನ್ ರೇಟ್ ಹೇಳ್ತೀರಣ್ಣ?
ಹದಿಮೂರುವರೆ.
ಹದಿಮೂರುವರೆ ಸಾವಿರ ರೂಪಾಯಿ ನೋಡ್ರಿ.
ಹಾ, ಎಲ್ಲ ಗಟ್ಟಿ ಮರಿ.
ಎಲ್ಲ ಗಟ್ಟಿ ಮರಿನೇ,
ಗಿಡ ತಗರ್ ನೋಡಿ ಹೆಂಗೈತೆ, ಗಿಡ ತಗರ್ ನೋಡಿ ಹೆಂಗೈತೆ, ಕಾಲ್ ಇಡ್ರೈತೆ.
ಚೆನ್ನಾಗೈತಿ ಇದು ಬಿಳೆ ಟಗರು ಕರೆಕ್ಟ್. ಎಲ್ಲ ಹದ್ ಎಲ್ಲ ಹದಿಮೂರುವರೆ ಅಣ್ಣ?
ಹಾ, ಹದಿಮೂರುವರೆ.
ಹಾ ಹಾ, ಆರ್ ತಿಂಗಳು ಮರಿ ನೋಡ್ರಿ, ಹದಿಮೂರುವರೆ ಆರ್ ತಿಂಗಳು ಮರಿ ಅಂತ.
ಆರ್ ತಿಂಗಳ ಮರಿ, ಆರ್ ತಿಂಗಳ ಮರಿ. ಹಾ,
ಅಣ್ಣ ಸಾಕ್ ಸಾಕ್ತೀರಾ ಹೊರಗಡೆ ತರ್ತೀರಾ?
ಹೊರಗಡೆ ತತ್ತೀವಿ.
ಹೊರಗಡೆ ತರ್ತೀರಾ? ಹಾ.
ಹಾ
ದುರ್ಗಕ್ಕೂ ಬರ್ತಾರೆ ಇವರು, ಹೊಸದುರ್ಗ ಬರ್ತಾರೆ.
ಹಾ, ದುರ್ಕೂ ಬರ್ತೀವಿ, ಎಲ್ಲಾ ಸೆಂಟ್ರು ಬರ್ತೀವಿ ನಾವು.
ಚೆನ್ನಾಗಿದೆ, ಒಳ್ಳೊಳ್ಳೆ ಮರಿನೇ ಹಾಕೊಂಡ್ ಬರ್ತಾರೆ.
ಒಳ್ಳೊಳ್ಳೆವೇ ತರದು ನೋಡ್ರಿ. ಒಡಗ ಸರ ಎಲ್ಲ ಹಾಕಿದ್ವಿ.
ಹಾ, ಚೆನ್ನಾಗಿದಾವ, ಚೆನ್ನಾಗಿರ್ತದೆ ನೋಡ್ರಿ.
ಅದೆಲ್ಲ ಕಾಣಲ್ಲ ಅಲ್ಲಿ.
ಇಲ್ಲಿ ಇದೆ ನೋಡ್ರಿ, ಇಲ್ಲಿ ಫಾರಮ್ನ ಸಾಕರಿಗೆ, ಫಾರಮ್ನ ಸಾಕರಿ ಮರಿಗಳು ಮಾತ್ರ ಬಹಳ ಚೆನ್ನಾಗಿದಾವ.
ಬೆಳೆ ತಗರ್ ನೋಡಿ ಹೆಂಗೈತಿ, ಗಿಣಿ ಗಿಣಿಯಾಗೈತಿ ನೋಡಿ ಹೆಂಗೈತಿ.
ಏ ಚೆನ್ನಾಗೈತೆ. ಮಕ ನೋಡ್ರಿ ಹೆಂಗೈತೆ, ಬಹಳ ಲಕ್ಷಣವಾಗೈತೆ.
ಹಾ, ನೋಡಿ ಹೆಂಗೈತಿ.
ಮುತ್ತನ ಕೊಡ್ರ ಒಂದು.
<laughs>
ಭಾರಿ ಛತ್ರಿ ನನ್ನ ಮಗ.
ಏನಪ್ಪಿ ಏನ್ ರೇಟ್ ಹೇಳ್ತೀಯಪ್ಪಿ? ಹಾ, ಕುರಿನಾ ಪಟ್ಲಿನಾ? ಕುರಿ.
ಆಮ್ಯಾಗ ದಬ್ಬಕ್ ನಾನು ಐದುವರೆ ಸಾವಿರದ ಎಂಟ್ನೂರು ಅಂದ್ಬಿಡ್ತಾನೆ.
ಐದೂವರೆ ಸಾವಿರದ ಎಂಟುನೂರು ಟೋಟಲ್.
ಹ್ಮ್, ಐದುವರೆ ಸಾವಿರದ ಎಂಟ್ನೂರು ಅಂದ್ಬಿಡ್ತಾನೆ ಅವನೇ.
ನಾಲ್ಕಾದ್ರೆ ಏನ್ ರೇಟು? ನಾಲ್ಕಾದ್ರೆ ಏನ್ ರೇಟು? ನಲವತ್ತು ಸಾವಿರ.
ಕೊಡೋದಾದ್ರೆ ಎಷ್ಟು?
ನಲವ ಕೊಡೋದಾದ್ರೆ?
ಕೊಡೋದಾದ್ರೆ ಒಂದೊಂದಾದ್ರೆ ಹತ್ತುವರೆ.
ಹಾ, ಹತ್ತುವರೆ ಸಾವಿರ. ನಾಲ್ಕು ತಗೊಂಡ್ರೆ ಐನೂರು ಐನೂರು ರೂಪಾಯಿ ಕಮ್ಮಿ.
ಯಾವನ್ ಗುದ್ಲು ಮುರಿಬೇಕು ಹತ್ತು ಸಾವಿರದ ಕೊಡಕ್ಕೆ? ಅಲ್ಲ, ಯಾವನ್ ಮನೆ ಮುರಿಬೇಕಂದ್ರೆ ನಿಮ್ಗೆ ಹತ್ತು ಸಾವಿರದ ಕೊಡಕ್ಕೆ.
ಹಾ ಅಣ್ಣ, ಯಾವಣ್ಣ ಇವು ಇಷ್ಟು ಗಿಡ್ಡಕ್ಕೆ ಇದಾವೆ ಮರಿಗಳು?
ಇವು ನಾಟಿ ಮರಿ.
ನಾಟಿ ಮರಿನಾ ಇವು? ಹಾ ಹಾ. ಯಾವ ಸೈಡ್ ಅಣ್ಣ? ಈ ಸೈಡೆ ನಮ್ ದುರ್ಗಾ ಸೀರಾ. ಹಾ, ನಾಟಿ ಮರಿ. ಹೆಣ್ಣು ಮರಿನಾ ಅದ್ರಲ್ಲಿ? ಹಾ ಹಾ. ಎರಡು ಒಬ್ಬರವಾಗಿದಾವೆ, ಎರಡು ಒಂದೇ ತರ ಸೈಜ್ ನೋಡ್ರಿ. ಇದು ನಾನು ಫಸ್ಟ್ ಟೈಮ್ ನೋಡ್ತಿರೋದು ಈ ತರ ಗಿಡ್ಡ ಮರಿ. ಚೆನ್ನಾಗಿದಾವ ಅಣ್ಣ. ಏನ್ ರೇಟ್ ಹೇಳ್ತೀಯ ಅಣ್ಣ?
ಇಪ್ಪತ್ತೆಂಟು.
ಇಪ್ಪತ್ತೆಂಟು ಸಾವಿರ ರೂಪಾಯಿ ಜೊತೆನಾ? ಜೊತೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೆಣ್ಣು ಮರಿ ಹೇಳ್ತಿದಾರೆ ನೋಡಿ. ಯಾವ್ದೋ ನೋಡ್ರಿ ಮರಿ ಒಳ್ಳೊಳ್ಳೆ ಹಾಕೊಂಡಿದ್ರ ಒಳಗೆ. ಏನ್ ಗುರು ವ್ಯಾಪಾರ ಆಗಿದ್ದ ಅಣ್ಣ? ಅಣ್ಣ ವ್ಯಾಪಾರ ಆಗಿದ್ದ? ಏನ್ ರೇಟಿಗೆ ಆಯ್ತಣ್ಣ? ಹದಿನಾರುವರೆ ಸಾವಿರ.
ದುರ್ಗದ್ದು, ದುರ್ಗದವರು.
ಹದಿನಾರುವರೆ ಸಾವಿರ. ಇದು ಒಳಗಿರೋದು ಇದು ವ್ಯಾಪಾರ ಆಯ್ತಾ? ಇದು ಹದಿನಾರುವರೆ ಸಾವಿರಕ್ಕೆ ಆಯ್ತಾ? ಹದಿನಾರುವರೆ ಸಾವಿರ ರೂಪಾಯಿ ವ್ಯಾಪಾರ ಆಯ್ತಾ ನೋಡ್ರಿ.
ಬಲೆ ಅವನ್ ಮಕನ್ ತೋರ್ಸೋಣ ಒಂಚೂರು.
ಇವ್ರದಾ?
ನಾನ್ ನೋಡಿ ಅಲ್ಲ
ಏ ನೋಡಿ ಮಾಡಿದೀನಿ ಒಂದು ದುರ್ಗದ ಮಾಡೀನಿ ಹದಿನಾರುವರೆ ಸಾವಿರಕ್ಕೆ.
ನೋಡಿ ಈಗಿನ ತಂದಿವಿ.
ಹಾ ಹಾ, ಚೆನ್ನಾಗೈತೆ ಹದಿನಾರುವರೆ ಸಾವಿರ.
ಅಲ್ಲೇ ಇಡದ ಬಾ ಒಂದು ತಾಯಿ.
ಇದು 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 ಚೆನ್ನಾಗೈತೆ.
ಹೇಳಿ ಸರ್.
ಏನ್ ರೇಟ್ ಹೇಳ್ತೀರಣ್ಣ?
ಅಣ್ಣ ಇದನ್ನ ಹದಿನಾರು ವರ್ಷ ತಾಂದನೀಗ ಈಗ ಈ ಕರುದಿಗ ಆಗೈತಿ, ಈಗ ಹದಿನಾರುವರೆಗೆ ಆಗೈತೆ.
ಹದಿನಾರು ವರ್ಷ ತಾಂಡೇನೆ ಆಗೈತೆ ಆಗೈತೆ ಖರೀದಿ. ಹಾ ಹಾ
ಈಗ ಬುದ್ರ ಹೊತ್ತಿಗೆ ಶಂತಿ ಹಾಕೊಂಡು ಹೋಗಿ ಒಂದ್ ಐನೂರು ಸಾವಿರ ರೂಪಾಯಿ ಲಾಭ ಕೊಡ್ತಾನೆ
ಹಾ, ಅಲ್ಲ ಐನೂರು ಸಾವಿರಕ್ಕೆ ಲಾಭ ಕೊಡ್ತೀರಾ?
ಅಷ್ಟೇ.
ಅಕಸ್ಮಾತ್ ಫೋನ್ ಮಾಡಿದ್ರೆ ಯಾರನ್ನ ಕೊಡ್ತೀರಾ ಅದ್ರೊಳಗೆ?
ಹ್ಞೂ ಅಣ್ಣ, ಕೊಡ್ತೀವಿ.
ಹೇಳ್ರಣ್ಣ, ಫೋನ್ ನಂಬರ್ ಹೇಳ್ರಣ್ಣ.
Nine three five three double one two five zero five.
Nine three five three double one two five zero five. ನೋಡ್ರಿ ಯಾರನ್ನ ಆ ಕಣಕ್ಕೆ ತಾಣಾರ್ ಮರಿ ಬಹಳ ಚೆನ್ನಾಗೈತೆ ಅಣ್ಣ.
ಹ್ಞೂ ಅಣ್ಣ ತಗೊಂಬೋದು ಅಣ್ಣ.
ಎಷ್ಟಲ್ಲಾಗಿದೆ?
ಆರಲ್ಲಾಗದ ಇವಾಗ.
ಆರಲ್ಲಾಗಿದೆ ಈಗ ನೋಡ್ರಿ, ಆರಲ್ಲಾಗಿದೆ, ಚೆನ್ನಾಗಿದೆ. ಅವರೇ ತೂಕ ಎಷ್ಟು ಬರ್ಬೋದು ಅಣ್ಣ ವ್ಯಾಪಾರ ಮಾಡಿ?
ಅಣ್ಣ ಈಗ ಹೆಣ್ಣು ಕೊಡ್ಬೇಕಲ್ಲ, ಅದು ಚೆನ್ನಾಗಿರ್ಲಿ ಅಂತ ಕೊಡ್ತೀನಿ ಅಣ್ಣ.
ಓ, ಎಂಟು ಕೊಡ್ಬೇಕಲ್ಲ, ಅದಕ್ಕೆ ಈಗ ವರದಕ್ಷಿಣೆ ಆಗಿ ಇದನ್ನ ಕೊಡ್ತಿದ್ದೀರಾ?
ಹೆಣ್ಣು ಹೆಣ್ಣು ಕೊಡ್ಬೇಕು, ಏನಿಲ್ಲ ಹೆಣ್ಣು ಕೊಡ್ಬೇಕು, ಚೆನ್ನಾಗದನಲ್ಲ ಸ್ಮಾರ್ಟ್ ಆಗಿ ಕೊಡಿಸ್ತೀನಿ
ಹಾ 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 ಹಾ. ಅಣ್ಣ ಇದೇನ್ ರೇಟ್ ಹೇಳ್ತೀರಣ್ಣ ಇವೆರಡು?
ಅಣ್ಣ. ಅದನ್ನ ಹನ್ನೆರಡುವರೆ ಹಂಗೆ ಹೇಳ್ತೀನಿ, ಹನ್ನೆರಡು ಸಾವಿರ ಹಂಗೆ ಬಂದ್ರೆ ಬಿಡ್ತೀನಿ.
ಹನ್ನೆರಡುವರೆ ಸಾವಿರ ಇವೆರಡು. ಹಾ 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 ಹಾ.
ಈಗ ಜೊತೆ ಕಲ್ತು ನೋಡು.
ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ ನೀನು ದಿನ ಫೇಸ್ಬುಕ್ ನೋಡುವಪ್ಪ.
ಅಣ್ಣ ಏನ್ ರೇಟ್ ಅಣ್ಣ?
ಅಣ್ಣ ಹದಿನಾರುವರೆಗೆ ಒಂದೊಂದು.
ಹದಿನಾರುವರೆ ಸಾವಿರ ಒಂದೊಂದು, ಹದಿನಾರುವರೆ ಸಾವಿರ ಒಂದೊಂದು ಅಂತ ನೋಡ್ರಿ.
ಕೊಡೋದಾದ್ರೆ ಹದಿನೈದುವರೆ ಕೊಡ್ತೀವಿ ಒಂದೊಂದು.
ಏನ್ ರೇಟ್ ಅಣ್ಣ ಲಾಸ್ಟ್ ಮಾಡ್ಕೊಡೋದಾರೆ?
ಲಾಸ್ಟ್ ಏನೋ ಒಂದು ಹದಿಮೂರಂಗ್ ಬಂದ್ರೆ ಕೊಡ್ತೀವಿ.
ಹಾ ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಮೇಕೆ?
ಕಾಟ್ನೆಟ್ಟಿ ಅವ್ರದ್ದು, ಕಾಟ್ನೆಟ್ಟಿ.
ಏನ್ ರೇಟ್ ಹೇಳ್ತೀರಣ್ಣ?
ಹದಿಮೂರುವರೆ ಹಂಗೆ ಹೇಳ್ತೀವಣ್ಣ ಒಂದೊಂದು.
ಓತನ ಹೆಣ್ಣಣ್ಣ? ಎಲ್ಲ ಎಲ್ಲ ಹೆಣ್ಣು.
ಎಣ್ಣೆ ಎಣ್ಣೆ.
ಹದ್ಮೂರುವರೆ, ಹದ್ಮೂರುವರೆ ಒಂದ್ ಹೇಳ್ತಾರ ಅಂತ ನೋಡ್ರಿ. ಒಳ್ಳೊಳ್ಳೆ ಟಗರು ಬಂದಿದಾವ ಈ ಸತಿ. ಟಗರು ನೋಡ್ರಿ ಹೆಂಗಿದೆ ಅಣ್ಣನ ಕೈಯಾಗಿರೋದು, ಬಹಳ ಚೆನ್ನಾಗಿದೆ ಟಗರು. ಎಲ್ಲ ಧ್ರುವಕ್ ಬರಾರೆ. ಎಲ್ಲ ಈಗ ರೇಟ್ ಕೇಳಕ್ ಹೋದ್ರೆ ಹೊಗೆ ಯಾತ್ಲಾಗೆ ಅಂತಾರೆ. ಎಲ್ಲ ದುರುಗ್ತಾರೆ ನೋಡ್ರಿ, ಅವತ್ತನು ದುರುಗ್ತಾರೆ, ದುರುಗ್ ಬರಾರೆ. ಎಲ್ಲ ಒಳ್ಳೊಳ್ಳೆ ಟಗರು ಬಂದಿದಾವೆ.
ಅವ್ರವ್ರ ಕಾಯ್ಕ ಮಾಡ್ಕೊಂಡು ಹೋಗ್ತಾರ.
ಓತ ನೋಡ್ರಿ ಹೆಂಗೈತೆ ಓತ. ಏನ್ ರೇಟ್ ಇತ್ತಣ್ಣ ಸಾಕಾಕ?
ಮೂವತ್ತೆರಡು.
ಮೂವತ್ತೆರಡು ಸಾವಿರ ನಾಲ್ಕರಿಂದ ನೋಡ್ರಿ, ನಾಲ್ಕರಿಂದ ಮೂವತ್ತೆರಡು ಸಾವಿರ ರೂಪಾಯಿ ಅಂದ್ರೆ ಅಂದ್ರೆ ಒಂದೊಂದು
ಹಾ, ಎಂಟುನೂರು ರೂಪಾಯಿ, ಎಂಟು ಸಾವಿರ.
ಎಂಟು ಸಾವಿರ ರೂಪಾಯಿ ಒಂದ್ ಬಿತ್ತು.
ವಿಡಿಯೋ ಮಾಡ್ತಿದ್ದೀರಾ?
ಹಾ, ಎಂಟು ಯೂಟ್ಯೂಬಿಗೆ.
ನಮ್ದು Hiriyur, ಮಾರಿಗುಂಡಿ ಹತ್ರ ಕುರುಬರಳ್ಳಿ, ಅಗ್ಲರಟ್ಟಿ.
ಹಾ, ಇರೀರಾ? ಹಾ, ಸಾಕಕ್ಕೆ ಎಂಟು ಸಾವಿರ ರೂಪಾಯಿ ಒಂದ್ ಬಿತ್ತು ನೋಡ್ರಿ. ಹದಿನಾರು ಹದಿನಾರು ಮೂವತ್ತೆರಡು. ಅಣ್ಣ ಏನ್ ರೇಟ್ ಬಿತ್ತಣ್ಣ ಹೆಣ್ಣಣ್ಣ? ಕುರಿನಾ? ಹಾ, ಏನ್ ರೇಟ್ ಬಿತ್ತಣ್ಣ? ಏ ಇದು ಯೂಟ್ಯೂಬ್ Chandravalli Express. ಅಣ್ಣ ತಾಂಡಿದ್ದಣ್ಣ ಏನ್ ರೇಟ್ ಬಿದ್ದು ಅಣ್ಣ?
ಇದು ಐದು ನಾನ್ನೂರು, ಐದು ನಾನ್ನೂರು.
ಐದು ನಾನೂರು ಒಂದೊಂದು ಐದು ನಾನೂರು, ಐದ್ ಸಾವಿರದ ನಾನೂರು ರೂಪಾಯಿ ಬಿತ್ತಂದ್ ನೋಡ್ರಿ. ಪಟ್ಲಿನೇ, ಎರಡು ಪಟ್ಲಿನೇ. ಐದ್ ಸಾವಿರದ ನಾನೂರು, ಐದ್ ಸಾವಿರದ ನಾನೂರು.